ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕಂದರೆ ನಾನು ಮತ್ತು ನಮ್ಮೂರು ಚೆನ್ನಾಗಿದ್ದಾರೆ. ನೀವು ಮತ್ತು ನಿಮ್ಮೂರು ಹೇಗಿದ್ದೀರಾ? ಸೊ ಏನಾಗ್ತಾ ಇದೆ ಈ ಭವ್ಯ ಸಮಾಜಕ್ಕೆ ಅನ್ನೋ ಒಂದು ಪ್ರಶ್ನೆ 100% ನಮ್ಮೆಲ್ರಿಗೂ ಕಾಡ್ತಾ ಇದೆ. ಏನಂದರೆ, ಈ 15 ವರ್ಷದ ಮದುವೆಗೆ 15 ದಿವಸದ ಪ್ರೀತಿ ಎಷ್ಟೊಂದು ಮಾರಕವಾಯಿತು ಅಂತ ಹೇಳೋದಾದರೆ, ಇವತ್ತು ಯಾರ್ಯಾರು ನ್ಯೂಸ್ ನೋಡ್ತಾ ಇದ್ದೀರೋ ಅಥವಾ ಸೋಷಿಯಲ್ ಮೀಡಿಯಾ ನೋಡ್ತಾ ಇದ್ದೀರೋ ಅವರಿಗಂತೂ 100% ಅರ್ಥ ಆಗ್ತಾ ಇದೆ ಅಂತ ನನ್ನ ಪ್ರಕಾರ, ನನ್ನ ಅನಿಸಿಕೆ. ಸೊ ನಿಜವಾಗ್ಲೂ ಏನಾಗ್ತಾ ಇದೆ ಈ ಪ್ರಪಂಚದಲ್ಲಿ, ಏನಾಗ್ತಾ ಇದೆ ಈ ಸಮಾಜದಲ್ಲಿ ಅಂತ ಹೇಳೋದಾದರೆ, ನೋಡಿ, 16 ವರ್ಷ ಒಂದು ಗಂಡನ ಜೊತೆ ಸಂಸಾರ ಮಾಡ್ತಾ ಮಕ್ಕಳಿದ್ದಂತಹ ಒಂದು ಸಂಸಾರದಲ್ಲಿ ಕೇವಲ ಒಂದು ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮಲ್ಲಿ ಪರಿಚಯವಾದ ವ್ಯಕ್ತಿ ತನ್ನ ಜೀವವನ್ನೇ ತೆಗ್ದ ಅಂದರೆ, ಆ ಹುಡುಗಿಯ ಜೀವವನ್ನೇ ತೆಗ್ದ ಅಂದರೆ ನಂಬೋಕ್ಕಾಗುತ್ತಾ? ನಿಜವಾಗ್ಲೂ ನಂಬಲೇಬೇಕು. ಇದೊಂದು ಈಗೀಗ ನಡೀತಾ ಇರೋದು. ಅಂದರೆ ನೋಡಿ, ಆ್ಯಕ್ಚುಲಿ 15 ವರ್ಷದಿಂದ ಒಂದು ಪ್ರೀತಿಸುವಂಥ ಗಂಡ ಒಂದು ಸುಖ ಸಂಸಾರದಲ್ಲಿ ಕೇವಲ 15 ದಿವಸ, ಅದು ಕೂಡ ಭಾನುವಾರ, ಮೊನ್ನೆ ಭಾನುವಾರ ಮೀಟಾಗಿ ಕೇವಲ 2 ದಿವಸಕ್ಕೆ ಕೊಂದು ಬಿಟ್ಟಂತಹ ಒಂದು ಭಯಾನಕವಾದಂಥ ಒಂದು ಸತ್ಯ ಇವಾಗ ಬ್ರೇಕಿಂಗ್ ನ್ಯೂಸ್ ಆಗಿದೆ. ನೋಡಿ, ಯಾರೆಲ್ಲ ನೋಡಿದರು ಅಂತ ಗೊತ್ತಿಲ್ಲ, ಆ ಪ್ರೀತಿ ಅಂದರೆ ಆ ಹುಡುಗಿ ಸತ್ತಂತಹ ಪ್ರೀತಿಯ ಗಂಡ ಮಾತಾಡುವಾಗ, ಅವನೊಂದು ಹೇಳುವಾಗ ನೋಡಿ, ಒಂದು ನಿಜವಾಗ್ಲೂ ಆತ ಮರ್ಡರ್ ಮಾಡಿದ್ದಾನೆ, ಪುನಃ ಅವಳ ಮೊಬೈಲನ್ನು ಅವನ ಗಂಡನಿಗೆ ತಲುಪಿಸಿದ್ದಾನೆ. ಮತ್ತೊಮ್ಮೆ ಬಂದು ಅವನು ಹೇಳಿದಾನೆ, ಅವನ ಕಾರಲ್ಲಿ ಬಾಡಿಗೆಗೆ ಬಂದು ಬಿಟ್ಟು ಅಲ್ಲಲ್ಲಿ ಎಲ್ಲ ಮೈಸೂರಲ್ಲೆಲ್ಲ ಸುತ್ತಾಡಿದ್ದಾನೆ ಅಂತ ಹೇಳುವಷ್ಟು ಒಂದು ಅವನ ಡೇರಿಂಗ್ ಇದೆಯಲ್ಲ, ಅಂದರೆ ಯಾಕೆ ಅಂತಹ ಒಂದು ಧೈರ್ಯ ಬಂತು ಅಂತ ಹೇಳೋದಾದರೆ, ನಮ್ಮ ಕಾನೂನು ವ್ಯವಸ್ಥೆ ಎಲ್ಲೋ ಒಂದು ಕಡೆ ಫೈಲ್ ಆಗ್ತಾ ಇದೆ ಅಂತ ನನ್ನ ಅನಿಸಿಕೆ. ಯಾಕಂದರೆ ಇಷ್ಟೊಂದು ಧೈರ್ಯ ನೋಡಿ, ಆತ ಕೊಲೆ ಮಾಡಿ ಮರುದಿವಸ ಗಂಡನಿಗೆ ಮೊಬೈಲ್ ಕೊಟ್ಟು, ತದನಂತರ ಎಷ್ಟು ಇವಾಗ ಭಾನುವಾರ ಅಂದರೆ ಸೋಮವಾರ, ಮಂಗಳವಾರ, ಬುಧವಾರ 3 ದಿವಸ ಅಷ್ಟೊಂದು ಧೈರ್ಯದಲ್ಲಿ ಆತ ಇದ್ದ ಅಂದರೆ ನಾವು ಎಲ್ಲ ಒಂದು ಯೋಚನೆ ಮಾಡಬೇಕಾಗಿದೆ, ನಾವು ಯಾವ ಪ್ರಪಂಚದಲ್ಲಿದ್ದೇವೆ. ಸೊ ಯಾಕೆ ನಾನು ಈ ರೀತಿ ಹೇಳ್ತಾ ಇದ್ದೇನೆ ಅಂದರೆ, ಮರ್ಡರ್ ಮಾಡುವವರಿಗೆ ನಿಜವಾಗ್ಲೂ ನನ್ನ ಪ್ರಕಾರ ಅವರನ್ನು ಕೊಂದು ಬಿಡಬೇಕು, ಅಂದು ಆನ್ the spot ಕೊಂದು ಬಿಡಬೇಕು. ಆವಾಗ ಒಂದು ಜನರಲ್ಲಿ ಭಯ ಅನ್ನೋದು ಬರುತ್ತೆ ಅನ್ನೋದು. ಇವಾಗೊಂದು ನಾನೊಂದು ಇನ್ನೊಂದು ವಿಡಿಯೋ ಮಾಡಿದೆ, ನೀವು ನೋಡಿರ್ಬೋದು.
ಪ್ರೀತಿಗಾಗಿ ಸತ್ತಂತಹ ಹುಡುಗಿ ಒಂದು ಕಡೆ ಆದರೆ, ಪ್ರೀತಿಗಾಗಿ ಕೊಂದಂತಹ ಪ್ರೇಮಿ ಇನ್ನೊಂದು ಕಡೆ. ನೋಡಿ, ಅವಳನ್ನು ಕರೆದು ಬಿಟ್ಟು ಅವಳು ಏನೋ ಹೇಳಿದ್ಲಂತೆ, ಅದಕ್ಕೋಸ್ಕರ ಇವನಿಗೆ ಅಂದರೆ ಒಂದು ಕೋಪ ತಡ್ಕೊಳಕ್ಕಾಗದೆ ಹೊಡೆದ ಅಂತೆ. ಏನೇನೆಲ್ಲ ಸ್ಟೋರಿ ನೋಡಿ. ಇವಳಿಗೆ ಗಂಡ ಇದ್ದಾನೆ, ಯಾಕೆ ಸುಮ್ಮನೆ ಇವಳು ಇವಳ ಲೈಫನ್ನು ಹಾಳು ಮಾಡ್ಕೊಳ್ತಾ ಇದ್ದಾಳೆ ನೋಡಿ. ಈ ಸೋಷಿಯಲ್ ಮೀಡಿಯಾ ನಾನು ಹೇಳಿದ್ದು, ನಾನು ಆಲ್ರೆಡಿ 2-3 ವಿಡಿಯೋದಲ್ಲಿ ಮಾತಾಡಿದೆ, ಈ ಸೋಷಿಯಲ್ ಮೀಡಿಯಾದಿಂದ ಆಗುವಂಥ ಉಪಯೋಗಗಳು ಮತ್ತು ಇಂತಹ ಒಂದು ಡೇಂಜರಸ್ ಪ್ರಾಬ್ಲಮ್ಸ್ಗಳನ್ನೆಲ್ಲ ಮಾತಾಡಿದೆ. ಸೊ ನೋಡಿ, ನಾವು ಸೋಷಿಯಲ್ ಮೀಡಿಯಾವನ್ನು ಬಳಸ್ಕೊಳ್ಳೋ ರೀತಿ ಎಲ್ಲೋ ಒಂದು ಕಡೆ ದಾರಿ ತಪ್ತಾ ಇದೆ. ಎಲ್ಲೋ ಒಂದು ಕಡೆ ನಮ್ಮ ಹೆತ್ತವರು ನಮ್ಮನ್ನು ಕರೆಕ್ಟಾಗಿ ಒಂದು ನೋಡಿ, ಇವಾಗ ಸೋಷಿಯಲ್ ಮೀಡಿಯಾ 100% ಯಾವ ಮಕ್ಕಳಿಗೂ ಒಂದು ಮೊಬೈಲ್ ಕೊಡೋದಕ್ಕೆ ಕೂತ್ಕೊಳ್ಳೋಕ್ಕಾಗಲ್ಲ ಅನ್ನೋ ಪರಿಸ್ಥಿತಿ ಇವಾಗಿದೆ. ಸೊ ಕೊಟ್ಟಾಗಂತ ಒಂದು ಹೆತ್ತವರು ಆ ಮಕ್ಕಳ ಜೊತೆ ಒಂದು ಫ್ರೆಂಡ್ಲಿ ಆಗಿದ್ದರೆ ಇಂತಹ ಒಂದು ಇನ್ಸಿಡೆಂಟ್ಗಳೆಲ್ಲ ನಡೆಯೋದಿಲ್ಲ. ಸೊ ಇವಳು ನೋಡಿ, ಇವಳಿಗೆ ಗಂಡ ಇದ್ದಾನೆ, 16 ವರ್ಷ ಆಯಿತು ಮದುವೆಯಾಗಿ, 16 ವರ್ಷದ ಸುಖ ಸಂಸಾರದಲ್ಲಿ ಅವಳಿಗೆ ಯಾಕೆ ಇನ್ನೊಂದು ಪ್ರೀತಿ ಬೇಕು ಅಂತ ಒಂದು ಆಯಿತು, ದೇವರಿಗೆ ಗೊತ್ತು. ಸೊ ಇನ್ನೇನೇನು ಆಗುತ್ತೋ ಈ ಪ್ರಪಂಚದಲ್ಲಿ ಅನ್ನೋದು ನನಗೆ ಗೊತ್ತಿಲ್ಲ. ಸೊ ಈ ಕೇಸಲ್ಲೂ ಕೂಡ ಏನೋ ಟ್ವಿಸ್ಟ್ಗಳಿದೆ ಅಂತ ಹೇಳಿ ಸ್ವಲ್ಪ ಸ್ವಲ್ಪ ಕೇಳ್ತಾ ಇದೆ. ಸೊ ನೋಡೋಣ ಏನೇನಾಗುತ್ತೆ ಅಂತ ಹೇಳ್ಬಿಟ್ಟು. ನನ್ನ ಪ್ರಕಾರ ನಾನು ನಿಮ್ಗೆ ಏನು ಹೇಳ್ತಾ ಇದ್ದೀನಿ ಅಂದರೆ, ದಯವಿಟ್ಟು ಎಲ್ಲದಕ್ಕೂ ಒಂದು ತಾಳ್ಮೆ ಅಂತ ಇರುತ್ತೆ, ಎಲ್ಲದಕ್ಕೂ ಒಂದು ಅಂದರೆ ಒಂದು ದುಡುಕಿ ನಿರ್ಧಾರವನ್ನು ತೆಗೆದುಕೊಳ್ಬೇಡಿ. ಸೊ ಒಂದು ಜೀವ ಇನ್ನೊಂದು ಅಂದರೆ ನಾನು ಹೇಳಿದಾಗ ಒಂದು ಇನ್ಸ್ಟಾಗ್ರಾಮ್ ಸ್ಟೋರಿಯಲ್ಲಿ ಒಂದು ಫೋಟೋಗ್ರಫಿಯಲ್ಲಿ ಒಂದು ಜೀವ ಹೋಯಿತು ಇವತ್ತೇ. ಸೊ ಇವತ್ತು ಇನ್ನೊಂದು ಕೇಸ್ ಹೊರಗಡೆ ಬಂತು. ಸೊ ಎಲ್ಲೋ ಒಂದು ಕಡೆ ಮನುಷ್ಯರು ಮೃಗಗಳಾಗ್ತಾ ಇದ್ದಾರೆ, ಈ ಕಲಿಯುಗ ಕಲಿಯ ಯುಗ ಆಗ್ತಾ ಇದೆ ಅನ್ನೋದು ನನ್ನ ಒಂದು ಭಾವನೆ. ಸೊ ನೋಡೋಣ ಇನ್ನೇನೇನೆಲ್ಲ ಬ್ರೇಕಿಂಗ್ ನ್ಯೂಸ್ ಸಿಗುತ್ತೆ ಅಂತ ಹೇಳ್ಬಿಟ್ಟು. ಸೊ ನಾಳೆ ಮತ್ತೆ ಸಿಗೋಣ ಅಂತ ಹೇಳ್ತಾ, so take care, bye bye.